Hello friends, welcome back to our channel. ಸ್ನೇಹಿತರೆ, ನಟಿ ಸೌಂದರ್ಯ ಮುಗ್ಧ ನಗುವಿನ ಮೂಲಕ ಅವರ ಮಿಂಚಿನ ಕಣ್ಣೋಟದಲ್ಲಿ ಸಾವಿರಾರು ಜನ ಅಭಿಮಾನಿ ಬಳಗವನ್ನು ಹೊಂದಿದ್ದಂಥವರು. ಆದರೆ ಅತಿ ಬೇಗನೆ ವಿಧಿಯಾಟಕ್ಕೆ ಇಹಲೋಕವನ್ನೇ ತ್ಯಜಿಸಿಬಿಟ್ರು. ಆದರೆ ಸೌಂದರ್ಯ ಸಾವಿನ ನಂತರ ಒಂದಷ್ಟು ಸುದ್ದಿಗಳು ಆಗಾಗ ಬಯಲಿಗೆ ಬರ್ತಲೇ ಇರ್ತದೆ. ಇದೀಗ ಸೌಂದರ್ಯ ಅವರ ಕೊನೆಯ ಆಸೆಯ ಕುರಿತು ಅವರ ಅತ್ತಿಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಸೌಂದರ್ಯ ಅವರ ಸಾವಿಗೂ ಮುನ್ನ ಸೌಂದರ್ಯ ಅವರು ಅವರ ಅತ್ತಿಗೆ ನಿರ್ಮಲಾ ಬಳಿ ಹೇಳಿಕೊಂಡಿದ್ದಾದ್ರೂ ಏನು, ಎಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಟಿ ಸೌಂದರ್ಯ ಅವರ ಅಭಿಮಾನಿ ನೀವು ಕೂಡ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಟಿ ಸೌಂದರ್ಯ ಚಿತ್ರರಂಗದಲ್ಲಿ ಉತ್ತುಂಗ ಸ್ಥಾನದಲ್ಲಿರುವಾಗಲೇ ವೈವಾಹಿಕ ಬಂಧನಕ್ಕೆ ಅಣಿ ಇಡ್ತಾರೆ. ಅದಾದ ನಂತರ ಸಂಸಾರದ ಜೊತೆಗೆ ಚಿತ್ರರಂಗದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲವನ್ನ ಸರಿದೂಗಿಸಿಕೊಂಡು ನಿಭಾಯಿಸ್ಕೊಂಡು ಹೋಗ್ತಿರ್ತಾರೆ. ಆದರೆ ಒಂದು ದಿನ ವಿಧಿಯಾಟ ಎಂಬಂತೆ ರಾಜಕೀಯ ಪ್ರಚಾರಕ್ಕೆ ಅಂತ ತೆರಳುವ ಸಂದರ್ಭದಲ್ಲಿ ಅವರು ಹೊರಟಿದ್ದಂತಹ ವಿಮಾನ ದುರಂತ ಅಪಘಾತದಲ್ಲಿ ಅಂತ್ಯ ಕಾಣುತ್ತೆ. ಅದರಲ್ಲಿದ್ದಂತಹ ನಟಿ ಸೌಂದರ್ಯ ಹಾಗೂ ಅವರ ಅಣ್ಣ ಇಬ್ಬರು ಕೂಡ ಸ್ಥಳದಲ್ಲಿಯೇ ಇಹಲೋಕವನ್ನ ತ್ಯಜಿಸಿ ಬಿಡ್ತಾರೆ. ಈ ಘಟನೆ ನಿಜಕ್ಕೂ ಕೂಡ ಚಿತ್ರರಂಗ ಆಗಿರಬಹುದು, ಜೊತೆಗೆ ಸೌಂದರ್ಯ ಅವರ ಅಭಿಮಾನಿಗಳ ಪಾಲಿಗೆ ಕರಾಳ ದಿನ ಅಂತ ಹೇಳಬಹುದು. ಇದೀಗ ಸೌಂದರ್ಯ ಅವರ ಸಾವಿನ ಕುರಿತಾಗಿ, ಅಂದ್ರೆ ಸೌಂದರ್ಯ ಅವರು ರಾಜಕೀಯ ಪ್ರಚಾರಕ್ಕೆ ಹೊರಡುವ ಮುಂಚೆ ಅವರ ಅತ್ತಿಗೆಯ ಬಳಿ ಹೇಳಿದ್ದಂತಹ ಮಾತುಗಳನ್ನ ಇದೀಗ ನಿರ್ಮಲಾ ಅವರು ನೆನೆಸಿಕೊಂಡು ಅವರ ಸಾವಿನ ಕುರಿತು ಮಾತನಾಡಿದ್ದಾರೆ. ಹೌದು, ಸೌಂದರ್ಯ ಅವರು ಯಾವಾಗಲೂ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಕುಂಕುಮವನ್ನ ಇಡೋದಕ್ಕೆ ಇಷ್ಟಪಡ್ತಿರ್ಲಿಲ್ವಂತೆ. ಆದರೆ ಅವರು ಪ್ರಚಾರಕ್ಕೆ ಅಂತ ಹೊರಡುವ ಸಂದರ್ಭದಲ್ಲಿ ಅವರ ಅತ್ತಿಗೆ ಮನೆಯಿಂದ ಹೋಗ್ಬೇಕಾದ್ರೆ ಮತ್ತೆ ವಾಪಸ್ ಬಂದು ಅತ್ತಿಗೆ ನನಗೆ ಕುಂಕುಮ ಕೊಡಿ ಅಂತ ಕೇಳಿ ಕುಂಕುಮವನ್ನ ಇಟ್ಕೊಂಡು ಅವರ ಅತ್ತಿಗೆಯನ್ನ ಬಿಗಿದಪ್ಪಿಕೊಂಡು ನಂತರ ಅತ್ತಿಗೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಡ್ತಾರಂತೆ. ಈ ಒಂದು ವಿಚಾರವನ್ನ ಸೌಂದರ್ಯ ಅವರ ಅತ್ತಿಗೆ ನಿರ್ಮಲಾ ನೆನೆಸಿಕೊಂಡಿದ್ದು ಕಣ್ಣೀರಿಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.